ಕೇರಳದಲ್ಲಿ ಸ್ವಂತ ತಾಯಿಯನ್ನೇ ಕೊಂದ ಮಗ. ವೀಕ್ಷಕರೇ, ಇವತ್ತಿನ ವಿಷಯ ಹೇಳಲು ನನ್ನ ನಾಲಿಗೆ ಚಲಿಸುತ್ತಿಲ್ಲ. ಆ ವಿಷಯ ಕೇಳಿದ ಮೇಲೆ ನನ್ನ ಮನಸ್ಸೇ ಅಲ್ಲೋಲ ಕಲ್ಲೋಲವಾಗಿದೆ. ವೀಕ್ಷಕರೇ, ಇದು ಫಿಲಂ ಅಥವಾ ರೀಲ್ಸ್ನಲ್ಲಿ ಬಂದ ಕಥೆಯಲ್ಲ, ಇದು ಸತ್ಯ ಘಟನೆ. ಕೇರಳದಲ್ಲಿ ಮೊನ್ನೆ ನಡೆದ ಒಂದು ಸತ್ಯ ಘಟನೆಯಾಗಿದೆ. ಸ್ವಂತ ತಾಯಿಯನ್ನೇ ಕೊಂದ ಮಗ. ಕೇರಳ ರಾಜ್ಯದ ತಾಮರಶ್ಶೇರಿಯಲ್ಲಿ ನಡೆದ ಘಟನೆಯಾಗಿದೆ ಇದು. ವೀಕ್ಷಕರೇ, ಅವನ ಹೆಸರು ಆಶಿಕ್, ವಯಸ್ಸು 24, ತಾಯಿಯ ಹೆಸರು ಸುಬೈದಾ. ತಂದೆ ಇವರನ್ನು ಇವನ ಸಣ್ಣ ಪ್ರಾಯದಲ್ಲಿಯೇ ಬಿಟ್ಟು ಹೋಗಿದ್ದರು. ಇವನು ಒಬ್ಬನೇ ಮಗ. ಇವನ ತಾಯಿ ಕಷ್ಟಪಟ್ಟು ದುಡಿದು ನಾಲ್ಕು ದಿಕ್ಕಿಗೂ ಕೆಲಸಕ್ಕೆ ಹೋಗಿ ತನ್ನ ಮಗನನ್ನು ಸಾಕಿ ಬೆಳೆಸಿದ್ದಾಳೆ. ಆದರೆ ಇಂದು ಅದೇ ಮಗನ ಕೈಯಲ್ಲಿ ಆ ತಾಯಿಯ ಮರಣವಾಯಿತು. ಎಂತಹ ವಿಪರ್ಯಾಸ ಇದು! ಈ ಹುಡುಗನಿಗೆ ಗಾಂಜಾ ಎಳೆಯುವ ಚಟ ಇತ್ತು. ಹಾಗಾಗಿ ಇವನನ್ನು ಗಾಂಜಾ ಚಟವನ್ನು ಬಿಡಿಸುವ ಶಿಬಿರಕ್ಕೆ ಸೇರಿಸಿದ್ದರು. ಅಲ್ಲಿಂದ ಬಂದಾಗ ಸ್ವಲ್ಪ ದಿನದ ಮಟ್ಟಿಗೆ ಗಾಂಜಾ ಎಳೆಯುವುದನ್ನು ನಿಲ್ಲಿಸಿದ್ದ. ಆದರೆ ಸ್ವಲ್ಪ ದಿನ ಕಳೆದು ಅವನು ಮತ್ತು ಅವನ ಕೆಲವು ಸ್ನೇಹಿತರು ಒಂದು ಟ್ರಿಪ್ ಹೋಗಿದ್ದರು. ಅಲ್ಲಿಂದ ಆ ಸ್ನೇಹಿತರೊಂದಿಗೆ ಸೇರಿ ಮತ್ತೆ ಗಾಂಜಾ ಎಳೆಯುವ ಚಟ ಇವನಿಗೆ ಶುರುವಾಯಿತು. ಮತ್ತೆ ಈ ಕೊಲೆಗಾರ ಮಗನಿಗೆ ಖರ್ಚಿಗೆ ದುಡ್ಡು ಬೇಕಿತ್ತು. ಕೆಲಸಕ್ಕೆ ಹೋಗಲು ಸಂಕಟ. ಮನೆಯಲ್ಲಿ ತಾಯಿಯೊಂದಿಗೆ ದುಡ್ಡು ಕೇಳ್ತಿದ್ದ. ಇವನು ಟ್ರಿಪ್ ಹೋದಾಗ ನೀನು ಯಾರೊಂದಿಗೆ ಟ್ರಿಪ್ ಹೋದೆ ಎಂದು ಪ್ರಶ್ನೆ ಮಾಡಿದ್ದು ಆ ಕೊಲೆಗಾರನಿಗೆ ಕೋಪ ಬರಿಸಿತ್ತು. ಹಿಂದೆ 2 ಬಾರಿ ತಾಯಿಯನ್ನು ಕೊಲ್ಲಲು ನೋಡಿದ್ದ. ಆದರೆ ಆ ಪ್ರಯತ್ನ ವಿಫಲವಾಗಿತ್ತು. ಆದರೆ ಈ ಬಾರಿ ಕೊಂದೇ ಬಿಟ್ಟ. ಕೊಲ್ಲಲು ಕಾರಣ ಏನೆಂದರೆ ಆ ತಾಯಿ ಇವನಿಗೆ ಜನ್ಮ ಕೊಟ್ಟಲು ಇದಾಗಿದೆ ಅವನಿಗಿರುವ ಒಂದೇ ಒಂದು ಕೋಪ. ನಿಮಗೆ ಇನ್ನೂ ಅರ್ಥವಾಗಿಲ್ವಾ? ಅವನಿಗೆ ತಾಯಿ ಮೇಲೆ ಇರುವ ಕೋಪ ಏನೆಂದರೆ ಅವನಿಗೆ ಗಾಂಜಾ ಎಳೆದು ಎಳೆದು ಈ ಜೀವನ ಇನ್ನು ಸಾಕು ಅಂತ ಆಯ್ತಂತೆ. ಹಾಗಾಗಿ ನನಗೆ ಯಾಕೆ ಅಮ್ಮ ಜನ್ಮ ಕೊಟ್ಟದ್ದು, ನನಗೆ ಜನ್ಮ ಕೊಡಬಾರದಿತ್ತು, ಜನ್ಮ ಕೊಟ್ಟದ್ದಕ್ಕೆ ಆ ತಾಯಿಯನ್ನು ಕೊಂದುಬಿಟ್ಟ. ಇದು ಒಂದು ಥರ ಕೇಳಲು ವಿಚಿತ್ರವಾಗಿದ್ದರೂ ಸತ್ಯ ಸಂಗತಿಯಾಗಿದೆ. ಆ ತಾಯಿಗೆ ಆ ಮಗನನ್ನು ಹೆತ್ತ ತಕ್ಷಣವೇ ಯಾವುದಾದರೂ ಒಂದು ಅನಾಥಾಶ್ರಮದ ಮುಂದೆ ಬಿಟ್ಟು ಹೋಗಿದ್ದರೆ ಇಂದು ಆ ತಾಯಿಯ ಜೀವವಾದರೂ ಉಳಿಯುತ್ತಿತ್ತು. ಆ ತಾಯಿಗೆ ಮೆದುಳಿನ ಗೆಡ್ಡೆಯ ರೋಗವಿತ್ತು. ಗಾಂಜಾ ನಶೆಯಲ್ಲಿ ಬಂದ ಮಗ ನೇರ ಪಕ್ಕದ ಮನೆಗೆ ಹೋಗಿ ನನಗೆ ಒಮ್ಮೆ ಕತ್ತಿ ಕೊಡಿ ಅಂತ ಕೇಳಿದ. ಈ ಫೋಟೋದಲ್ಲಿ ಕಾಣ್ತಾ ಇದೆ ಅಲ್ವಾ, ಇಂತಹ ಕತ್ತಿಯನ್ನಾಗಿದೆ ಅವನು ಕೇಳಿದ್ದು. ಆಗ ಆ ಪಕ್ಕದ ಮನೆಯವರು ಕೇಳಿದ್ರು, ನಿನಗೆ ಯಾಕೆ ಕತ್ತಿ?
ಅದಕ್ಕೆ ಇವನು ಹೇಳ್ತಾನೆ, ನನಗೆ ತೆಂಗಿನ ಮರದ ಎಲೆ ಕಡೆಯಲು ಅಂತ ಸುಳ್ಳು ಹೇಳುತ್ತಾನೆ. ಅವರು ಕತ್ತಿ ಕೊಡ್ತಾರೆ. ಇವನು ನೇರವಾಗಿ ಮನೆಯೊಳಗೆ ಬಂದು ತನ್ನ ಸ್ವಂತ ತಾಯಿಯನ್ನು ಆ ಕತ್ತಿಯಿಂದ ಕಡಿದು ಕೊಲ್ಲುತ್ತಾನೆ. ಆ ತಾಯಿಯ ಬೊಬ್ಬೆ ಕೇಳಿ ಊರವರೆಲ್ಲ ಆ ಮನೆಗೆ ಬಂದು ನೋಡಿದಾಗ ತಾಯಿ ರಕ್ತದ ಮಡುವಿನಲ್ಲಿ ಮುಳುಗಿ ನೆಲದಲ್ಲಿ ಬಿದ್ದಿದ್ದಾಳೆ. ಈ ಪಾಪಿ ಕೊಲೆಗಾರ ಮಗನ ಮೇಲೂ ರಕ್ತ ಇದೆ. ಊರಿನ ಜನರನ್ನು ಕಂಡಾಗ ಅಲ್ಲಿಂದ ತಪ್ಪಿಸಿ ಓಡಿ ಹೋಗಲು ನೋಡಿದ. ಆದರೆ ನೆರೆಕೆರೆಯ ಜನರು ಅವನನ್ನು ಹಿಡಿದು ಪೊಲೀಸಿಗೆ ಒಪ್ಪಿಸಿದರು. ಆ ಪಾಪಿ ಕೊಲೆಗಾರನಿಗೆ ಗಲ್ಲು ಶಿಕ್ಷೆಯಾಗಬೇಕು. ಆ ತಾಯಿಗೆ ದೇವರು ಸ್ವರ್ಗವನ್ನು ನೀಡಲಿ. ಪ್ರೀತಿಯ ವೀಕ್ಷಕರೇ, ತಾಯಿಯ ಕಾಲಿನಡಿಯಲ್ಲಿ ಸ್ವರ್ಗ ಇದೆ ಎಂದು ಇಸ್ಲಾಂ ಕಲಿಸಿದೆ. ತಾಯಿಯ ಮುಂದೆ ಛೇ ಎಂಬ ಪದವನ್ನು ಕೂಡ ಹೇಳಬಾರದು ಎಂದು ಕೂಡ ಇಸ್ಲಾಂ ಕಲಿಸಿದೆ. ಇಸ್ಲಾಂ ಧರ್ಮ ತಾಯಿಗೆ ಅಷ್ಟೊಂದು ಮಹತ್ವ ಕೊಟ್ಟಿದೆ. ಆದರೆ ಇಂತಹ ನಾಮಧಾರಿಗಳು ಮಾಡುವ ಕೆಲಸದಿಂದ ಈ ಸಮುದಾಯ ತಲೆ ತಗ್ಗಿಸುವಂತಾಗಿದೆ.